ಅನ್ನ ಕೊಟ್ರು ಅಂತ ಅಲ್ಲೇ ನಿಂತ್ರಕತ್ತೇನು ನೋಡು, ಒತ್ತು ಹುಟ್ಟಿ ನೆತ್ತಿ ಮೇಲೆ ಬಂದತಿ. ಜನ ಎಲ್ಲ ಬಗ್ಗಿಗೆ ಹೊಂಟಾರ. ಊರು ಭಾರಿ ದೊಡ್ಡದೈತಿ. ಬರ್ರಿ ಅವ್ವ, ಬರ್ರಿ, ಗೊತ್ತಾಗೈತಿ. ಅಣ್ಣ, ತಾಳ ದಿಂಬಿ ಎಲ್ಲ ತಂಬರ ಆಡ್ಕೊಂತ ಹೋಗೋಣ. ಅಣ್ಣ, ಒಂದು ಹಂಗ ಪದ ತಗೊಂಡ್ಬಿಡೋಣ.
ಆಡಿ ಬಾ ಮಗನೇ ರಾಮ, ನೋಡುವೆ ಕಣ್ಣಿನ ತುಂಬ. ಚಾರ್ಗಾರ್ ಬಜಾರದಾಗ ಚಾಡಿ ಹೇಳಾರೋ ರಾಮ, ಮೋತ್ಗಾರ್ ಬಜಾರದಾಗ ಮೋಸ ಮಾಡ್ಯಾರೋ ರಾಮ. ಆಡಿ ಬಂದು ಹಾಲು ಕುಡಿಯಬಾರು ರಾಮ, ನೋಡುವೆ ಕಣ್ಣಿನ ತುಂಬ. ಆಡಿ ಬಾ ಮಗನೇ ರಾಮ, ನೋಡುವೆ ಕಣ್ಣಿನ ತುಂಬ. ಆಡಿ ಬಾ ಮಗನೇ ರಾಮ, ನೋಡುವೆ ಕಣ್ಣಿನ ತುಂಬ.
ಅಬ್ಬಾ. ಅಲ್ಲಪ್ಪ, ಎಷ್ಟು ಚೆನ್ನಾಗಿ ಆಡ್ತೀರಾ, ಎಷ್ಟು ಚೆನ್ನಾಗಿ ಕುಣಿತೀರಾ. ಅಂದಂಗೆ ಯಾವ ಊರಿಂದ ಬಂದ್ರಿ ನೀವು?
ಸರ, ಆ ಊರ್ ಬಿಟ್ಟು ಈ ಊರ್, ಈ ಊರ್ ಬಿಟ್ಟು ಮುನ್ನೂರು ಸರ. ನಿಮ್ಗೆ ಗೊತ್ತೈತಲ್ರಿ, ಅದೇ ನಮ್ದು ಕುಂಟಿಕೇರಿ ಅಂದ್ರೆ ವಾ.
ಹುಂಜನಕೇರಿ.
ಹ್ಞೂ ಸರ.
ಅಂದಂಗೆ ನಾಳೆ ಯಾವ ಊರಿಗೆ ಹೋಗ್ತೀರಿ?
ಅಯ್ಯಯ್ಯಯ್ಯಯ್ಯ, ನಿಮ್ದೊಳ್ಳೆ ತಮಾಷೆ ಬಿಡ್ರಿ ಸರ್. ಅಲ್ಲ, ಇನ್ನ ಈ ಊರೇ ಮುಗ್ದಿಲ್ಲ, ಇನ್ನು ಮುಂದೂರ್ ಮಾತ್ಯಾಕೆ?
ಅಂದಂಗೆ ನಿಮಗೆ ಮನಿ ಮಠ ಏನು ಇಲ್ಲೇನು?
ಸರ, ನಮಗ್ ಎಲ್ಲೈತ್ರಿ ಮನೆ ಮಠ? ತಾತ ಮುತ್ತಾತನ ಕಾಲದಿಂದ ಹಿಂಗೆ ಊರೂರು ಊರೂರು ಸುತ್ಕೊಂಡು ಹೋಗಂತ ಜನ ನಾವು.
ಹೋ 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 ಹೋ, ಗೊತ್ತಾತು ಗೊತ್ತಾತು. ಅಂದಂಗೆ ನೀವು ಊರೂರು ದೇಶ ದೇಶ ಸುತ್ಕಂತ ಹೋಗೋರು ಅನ್ನಂಗಾತು.
ಬಿಟ್ಲೇನ್ರಿ ಸರ?
ಯಾಕಪ್ಪ?
ದೇಶ ಸುತ್ತೋರು ನಿಮ್ಮಂತಾರ್ರಿ ಸರ.
ಹಾ.
ನಾವೇನಿದ್ರು ಊರು ಸುತ್ತ ಅಲಮಾರಿಗಳು ಅಷ್ಟೇ.
ಅಲ್ಲಪ್ಪ, ದೇಶ ಅಂದೆಲ್ಲ, ಈ ದೇಶ ಅಂದ್ರೆ ಏನಂತ ನಿನಗೆ ಗೊತ್ತಾ?
ಏ, ಗೊತ್ತೈತಾ?
ಇಲ್ಲ ಸರ.
ಏ, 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 ಬಂದ್ಬಿಟ್ಟಾನ್ರಿ. ಹಾ, ದೇಶ ಅಂದ್ರೆ ನಾನು ಹೇಳ್ತೇನೆ ನೋಡ್ರಿ ಸರ್.
ನೀನ್ ಹೇಳ್ತೀಯಾ?
ಹ್ಞೂ ಸರ.
ಹೇಳಪ್ಪ.
ಏ, ಏ, ನಿನ್ನ ದೇಶ ಅಂದ್ರೆ ಗೊತ್ತಲ್ಲೇನು? ತೋರಿಸ್ಲಿ ಸರ್.
ಹಾ, ತೋರ್ಸು.
ಸರ, ಹಿಂಗ ಕೆಳಗಿಂದ ಬಂದು ಹಿಂಗ್ ಬೆಳಕ್ ಹೋಗಿ ಊರ್ ಮ್ಯಾಕ್ ಬಂದು ಹಿಂಗ ಮ್ಯಾಕ್ ಹೋಗಿ ಹಿಂಗ ಕೂರ್ತ್ ನೋಡ್ರಿ ಸರ.
ಹಾ. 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 ಹಾ ಹಾ ಹಾ.
ಭಾಳ ಐತಲ್ರಿ ಹುಣ್ಸೆ ಮರದ್ದಂಗ.
ಹೇ, ಬಹಳ ಚೆನ್ನಾಗೈತಪ್ಪ, ಬಹಳ ಚೆನ್ನಾಗೈತೆ, ಬಹಳ ಚೆನ್ನಾಗೈತೆ.
ರಾತ್ರಿಗೆ ಮೀನ್ ಸಾರು ಮಾಡ್ತೀನಿ, ನಾ ಹುಣ್ಸೆಕಾಯಿ ತರ್ಲ?
ಯಾಕೋ ಅದು ಪೇಪರ್ ಹುಣ್ಸೆ ಮರ ಹಿಂಡಕ್ ಬರಲ್ಲ, ಹುಳಿ ಆಗಲ್ಲ ಅದು. ಅಯ್ಯ.
ಅಂದಂಗೆ ದೇಶದ ಇಷ್ಟ ನಿಮಗೆ ಗೊತ್ತಿರೋದು?
ಸರ, ನಾನ್ ಹೇಳ್ತೀನಿ ನೋಡ್ರಲ್ಲ.
ಹಾ. ಹೇಳಪ್ಪ ಬೇಗ ಬೇಗ.
ಬೀಜ ಹುಡುಗ ಬೀಜ.
ಹಾ.
Left right left left right left. Left right left.
Left, right, left. ಸಾವಧಾನ್. झंडा ऊंचा रहे हमारा, विजय विश्व रंगा प्यारा, झंडा ऊंचा ऊंच ऊंच प्यारा. ಸರ.
ಹಾ.
ನೋಡ್ರಿ ಸರ, ಬಾವುಟ.
ಬಾವುಟ?
ಹಾ, ಇದೆ ಸರ.
ಏ, ಚೆನ್ನಾಗೈತಿ, ಚೆನ್ನಾಗೈತಿ, ಚೆನ್ನಾಗೈತಿ. ನೋಡಪ್ಪ, ದೇಶ ಅಂದ್ರೆ ಬಾವುಟ ಅಲ್ಲ ಕಣ್ರಪ್ಪ, ದೇಶ ಅಂತ ಹೇಳಿದ್ರೆ ನೀವು.
ಆಹಾ.
ಬಿಡಿ ಸರ್. ದೇಶ ದ್ವಾಸೆ ಭಾಷೆ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು? ಅದೇನು ಸ್ವಲ್ಪ ಬಿಡಿಸಿ ನೀವೇ ಹೇಳಿ ಸರ್.
ಹೂನಪ್ಪ, ದೇಶ ಅಂತ ಹೇಳಿದ್ರೆ ನೀವು. ಹಾ, ದೇಶ ಅಂದ್ರೆ ನಾನು.
ಸರ, ಬಾವುಟನಿಲ್ಲಲ್ರಿ ಕೈಯಾಗ? ಸರ, ಹುಣ್ಸೆ ಮರಾನು ಇಲ್ಲಲ್ರಿ ಸರ.
ದೇಶ ಅಂತ ಹೇಳಿದ್ರೆ ನಾನು, ನೀವು, ಇಲ್ಲಿದ್ದಾರಲ್ಲ ಇವರೆಲ್ಲರೂ ಒಂದು ದೇಶನೇ. ತೆಲುಗು ಕವಿ ಒಬ್ಬ ಹೇಳ್ತಾನೆ, ದೇಶಮಂಟೆ ಬಟ್ಟಿ ಕಾದು, ದೇಶಮಂಟೆ ಮನುಷ್ಯಾಲು ಅಂತ. ಎಂತ ಅದ್ಭುತವಾದ ಮಾತು ಅದು.
ಸರ, ನೀವ್ ಹೇಳಿದ್ ನಮ್ಗೇನ್ ಅರ್ಥನ ಆಗ್ಲಿಲ್ರಿ. ಚೂರ್ ಬಿಡಿಸಿ ಅರ್ಥ ಆಗಂಗ್ ಹೇಳ್ರಲ್ಲ ಸ್ವಲ್ಪ.
ದೇಶ ಅಂದ್ರೆ ಮಣ್ಣಲ್ಲ, ದೇಶ ಅಂದ್ರೆ ಮನುಷ್ಯರು ಅಂತ. ಈ ದೇಶದಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಮಾನರು ಅಂತ ಹೇಳಿದ್ದು ಈ ನಮ್ಮ ಸಂವಿಧಾನ.
ಓ, ದಾನ. ಇವ್ರು ಕೊಟ್ರು ದಾನ, ಅವ್ರು ಕೊಟ್ರು ದಾನ, ಈಗ ನೀವು ಕೊಟ್ರೆ ನಮಗೆ ದಾನ, ನಾವು ಒಕ್ಕವಂಗ ನಿಧಾನ.
<laughs> ಅಲ್ಲಪ್ಪ, ನಾನು ಆ ದಾನದ ಬಗ್ಗೆ ಹೇಳ್ತಿಲ್ಲಪ್ಪ. ನಮ್ಮ ದೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ನಮ್ಮೆಲ್ಲರಿಗೂ ವರದಾನ ಕಣ್ರಪ್ಪ. ಅದು ನಮಗೆ ಮಹಾದಾನ ಇದ್ದಂಗೆ. ಅಂದಂಗೆ ಈ ಸಂವಿಧಾನದ ಬಗ್ಗೆ ಏನಾದ್ರೂ ನಿಮಗೆ ಚೂರು ಪಾರು ಕತೆ, ಹಾಡು ಗೀಡು ಗೊತ್ತಾಯ್ತಾ?
ಇಲ್ಲ ಸರ, ಎಲ್ಲಿ ಗೊತ್ತಾಗ್ಬೇಕು ನಮ್ಗೆ?
ಪಾಪ, ನಿಲ್ಲೋಕೆ ನೆಲೆ ಇಲ್ಲದೆ, ತಲೆ ಮೇಲೆ ಸೂರಿಲ್ದೆ ಊರೂರು ತಿರುಗೋ ಅಲೆಮಾರಿಗಳು ನೀವು. ನಿಮ್ಮಂತವ್ರಿಗೆ ಸಂವಿಧಾನ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದು ನಿಮ್ ತಪ್ಪಲ್ಲ. ಇವತ್ತು ನಮ್ಮ ದೇಶದಲ್ಲಿ ಸಂವಿಧಾನ ಯಾರಿಗೆಲ್ಲ ಗೊತ್ತಿರಬೇಕಾಗಿತ್ತು ಅವರಿಗೆ ಗೊತ್ತಿಲ್ಲ. ಬರೀಲಿ ಹೋಗು, ಅಲ್ಲಿ ನೋಡ್ರಿ.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ ನಮ್ ಟಿವಿ. ನಮ್ ಟಿವಿ ಅಂದ್ರೆ ನಿಮ್ ಟಿವಿ. ನಿಮಗಾಗಿ ಮಾಡುತ್ತಿರುವ ವಿಶೇಷ ಕಾರ್ಯಕ್ರಮ ಸರ್ವರಿಗೂ ಸಂವಿಧಾನ. ನಮ್ ಟಿವಿಯಲ್ಲಿ ಮಾತ್ರ. ಇದು ನಾನು ನಿಮ್ಮ ಪ್ರೀತಿಯ ಶ್ವೇತಾ ಪನ್ನಗ ಶರಣ ವಿತ್ ಕ್ಯಾಮ್ರಾ ಜೊತೆ. ಬನ್ನಿ ವೀಕ್ಷಕರೇ, ನಮ್ಮ ಸಂವಿಧಾನದ ಬಗ್ಗೆ ನಮ್ಮ ಜನಗಳಿಗೆ ಎಷ್ಟು ಗೊತ್ತಿದೆ ಕೇಳ್ಕೊಂಡು ಬರೋಣ. Hello madam.
Hi, ಹೇಳಮ್ಮ.
ನಿಮ್ಗೆ ಸಂವಿಧಾನದ ಬಗ್ಗೆ ಏನಾದ್ರೂ ಗೊತ್ತಿದ್ಯಾ?
No, no, no. ನೋಡಮ್ಮ, ನಾನೊಬ್ಬ ಅಣುವಿಜ್ಞಾನಿ. ನಮಗೇನಿದ್ರು ಜೀವಾಣು, ಪರಮಾಣು, ರೋಗಾಣು ಅಷ್ಟೇ ಗೊತ್ತು. ಈ ಸಂವಿಧಾನ ಪವಿಧಾನ ನಮಗೇನಮ್ಮ ಗೊತ್ತು? Don't disturb me, don't disturb me, don't disturb.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ದೇಶದ ವಿಜ್ಞಾನಿಗೆ ಇರುವಂತ ಸಂವಿಧಾನದ ಬಗ್ಗೆ ಅರಿವು. ಬನ್ನಿ ವೀಕ್ಷಕರೇ, ಅಲ್ಲಿ ಯಾರೋ ಸ್ವಾಮೀಜಿ ಬರ್ತಿದ್ದಾರೆ, ಅವರಿಗೆ ನಮ್ಮ ಸಂವಿಧಾನದ ಬಗ್ಗೆ ಎಷ್ಟು ಗೊತ್ತಿದೆ ಕೇಳ್ಕೊಂಡ್ ಬರೋಣ.
ಬಂದ್ರು ಸ್ವಾಮಿಗಳು, ಇವರು ಸ್ವರ್ಗೇಶ್ವರ ಸ್ವಾಮಿಗಳು.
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 ಸಖಿಯರ ಜೊತೆಯಲ್ಲಿ ಎಲ್ಲ ಕಡೆ ಓಡಾಡಿ.
ಸಖಿಯರ ಜೊತೆ ಸೇರಿ ಎಲ್ಲ ಕಡೆ ಓಡಾಡಿ.
ಬೆಳಿಗ್ಗೆದ್ದು ಇವ್ರ ಮುಖ ನೀ ನೋಡು ಅಡ್ಡಾಡಿ.
ಬೆಳಗೆದ್ರು ಇವ್ರ ಮುಖ ನೀನು ನೋಡು ಅಡ್ಡಾಡಿ.
ಸಖಿಯರ ಜೊತೆಯಲ್ಲಿ ಎಲ್ಲ ಕಡೆ ಓಡಾಡಿ.
ಸಖಿಯರ ಜೊತೆ ಸೇರಿ ಎಲ್ಲ ಕಡೆ ಓಡಾಡಿ.
ಬೆಳಿಗ್ಗೆದ್ದು ಇವ್ರ ಮುಖ ನೀ ನೋಡು ಅಡ್ಡಾಡಿ.
ಬೆಳಗ್ಗೆದ್ದು ಇವ್ರ ಮುಖ ನೀನು ನೋಡು ಅಡ್ಡಾಡಿ.
I create new ಸ್ವರ್ಗ ಟೆಲಿಪತಿ ಮಹಾದೇವ. ಹ, ಹ. ಸ್ವಾಮಿಗಳು, ಇವರು ಸ್ವರ್ಗೇಶ್ವರ ಸ್ವಾಮಿಗಳು.
Hello Swamiji.
Hi.
How are you?
ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನ್ ತುಂಬಾ ಚೆನ್ನಾಗಿದ್ದೀನಿ. ವೀಕ್ಷಕರೇ, ನಮ್ ಜೊತೆ ಇದ್ದಾರೆ ಶ್ರೀ ಶ್ರೀ ಸ್ವರ್ಗೇಶ್ವರ ಸ್ವಾಮೀಜಿ ಅವರು. ಬನ್ನಿ ವೀಕ್ಷಕರೇ, ಅವ್ರಿಗೆ ನಮ್ ಸಂವಿಧಾನದ ಬಗ್ಗೆ ಗೊತ್ತಿರುವಂತ ಅಣಿಮುತ್ತಗಳನ್ನ ಕೇಳ್ಕೊಂಡ್ ಬರೋಣ. ಸ್ವಾಮೀಜಿ, ನಿಮ್ಗೆ ಸಂವಿಧಾನದ ಬಗ್ಗೆ ಏನಾದ್ರೂ ಗೊತ್ತಿದ್ಯಾ?
What ಸಂವಿಧಾನ? ನಾವೇ ಒಂದು ಸಂವಿಧಾನ, ನಾವೇ ಸಂವಿಧಾನವನ್ನ ಸೃಷ್ಟಿ ಮಾಡ್ತಕ್ಕಂಥವ್ರು. ಇಲ್ಲಿದಾರಲ್ಲ ಈ ಎಲ್ಲ ಭಕ್ತರು, ಇವರೇ ನನ್ನ ಸಂವಿಧಾನ. ಇಲ್ಲಿ ಸಖಿಯರದಾರಲ್ಲ, ಇವರೇ ನನ್ನ ಸಂವಿಧಾನ. ನಾವೇನಿದ್ರು ಭೂಮಿ ಮೇಲೆ ಸ್ವರ್ಗವನ್ನ ತಯಾರು ಮಾಡ್ತಕ್ಕಂಥವ್ರು, ನಮ್ಮದೇ ಸಂವಿಧಾನ. ನಮಗೆ ಈ ಸಂವಿಧಾನ ಎಲ್ಲ ಬೇಡ, ಬರ್ಲಾ? ಬಾಯ್.
ಹೋದ್ರು ಸ್ವಾಮಿಗಳು, ಇವರು ಸ್ವರ್ಗೇಶ್ವರ ಸ್ವಾಮಿಗಳು. ಹೋದ್ರು
ಸ್ವಾಮಿಗಳು, ಇವರು ಸ್ವರ್ಗೇಶ್ವರ ಸ್ವಾಮಿಗಳು.
ಸಖಿಯರ ಜೊತೆಯಲ್ಲಿ ಎಲ್ಲ ಕಡೆ ಓಡಾಡಿ.
ಸಖಿಯರ ಜೊತೆಯಲ್ಲಿ ಎಲ್ಲ ಕಡೆ ಓಡಾಡಿ.
ಬೆಳಗ್ಗೆದ್ದು ಇವ್ರ ಮುಖ ನೀ ನೋಡ ಅಡ್ಡಾಡಿ.
ಇವ್ರ ಮುಖ ನೀವು
ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ಸ್ವರ್ಗೇಶ್ವರ ಸ್ವಾಮೀಜಿ ಅವರಿಗೆ ಸಂವಿಧಾನದ ಬಗ್ಗೆ ಇರುವಂತ ಅರಿವು. ಬನ್ನಿ ವೀಕ್ಷಕರೇ, ಅಲ್ಲಿ MLA ಅವ್ರು ಬರ್ತಿದ್ದಾರೆ, ಅವರಿಗೆ ನಮ್ಮ ಸಂವಿಧಾನದ ಬಗ್ಗೆ ಎಷ್ಟು ಗೊತ್ತಿದೆ ಕೇಳ್ಕೊಂಡ್ ಬರೋಣ.
ಸಾಹೇಬ್ರಿಗೆ.
ನೋಡಿ ಅಧ್ಯಕ್ಷರೇ, ನೀವು ನಾವ್ ಹೇಳಿದ್ರಿಗೆ ಸರಿ ಟಿಕೆಟ್ ಅನ್ನ ಕೊಟ್ಟಿಲ್ಲ. ನೋಡಿ, ನೀವು ಹಿಂಗೆ ಮಾಡಿದ್ರೆ ನಾವು ನಿಮ್ ಪಕ್ಷನ ಬಿಡಬೇಕಾಗತ್ತೆ ಅಲ್ರಿ. ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಎಲ್ಲದರಲ್ಲೂ ನೀವೇ ಮೂಗು ತೋರಿಸೋದಾದ್ರೆ ನಾನು MLA ಆಗಿ ಬೆಳ್ಳುಳ್ಳಿ ಸಿಪ್ಪಿ ಬಿಡಿಸಿ ಒಗ್ಗರಣೆ ಹಾಕನೇನ್ರಿ?
Excuse me sir.
ಏ ಹೋಗಮ್ಮ ಆ ಕಡೆಗೆ, ನಮ್ದು ನಮಗೆ, ನಿಂದೇನು ಎಕ್ಸ್ಕ್ಯೂಸ್ ಮೀ ಅಂತೀಯ? ನೋಡ್ರಿ, ಈ MLA Siddappaji ಒಳ್ಳೆಯವರಿಗೆ ಒಳ್ಳೆಯವನು, ಕೆಟ್ಟವ್ರಿಗೆ ತುಂಬಾ ಕೆಟ್ಟವನು. ನನ್ನ ಸ್ವಾಭಿಮಾನಕ್ಕೆ ಏನಾದ್ರು ಧಕ್ಕೆ ಬಂತು ಅಂತ ಹೇಳಿದ್ರೆ ನೀವು ಬೇಡ, ನಿಮ್ಮ ಪಕ್ಷನೂ ಬೇಡ. ಏ ಇಕ್ರಿ ಫೋನ್ನ, ನೀವು ಅಲ್ಲಿ ಮಾತಾಡಕ್ ಬರೋದು ಇಕ್ರಿ.
ಸರ.
ಹಾ.
ಸರ್, ಅವ್ರು ಮೀಡಿಯಾದವ್ರು ಇದಾರ್ರಿ ಸರ, ಮೀಡಿಯಾದವರು.
ಮೀಡಿಯಾದಾರ?
ಹ್ಞೂ ಸರ್.
ಹಾ, ನಮಸ್ಕಾರ ನಮಸ್ಕಾರ.
ನಮಸ್ತೆ.
ಹಾ, ನಮಸ್ಕಾರ. ಏನಮ್ಮ ಸಮಾಚಾರ?
ಸರ್, ನಮ್ ಟಿವಿ ನಿಮ್ ಟಿವಿ ವಿಶೇಷ ಕಾರ್ಯಕ್ರಮ ಸರ್ವರಿಗೂ ಸಂವಿಧಾನ ಮಾಡ್ತಿದೀವಿ. ನಿಮ್ಮದೊಂದು ಸಂದರ್ಶನ ತಗೊಳ್ಳೋಣ ಅಂತ ಬಂದಿದೀವಿ ಸರ್.
ನಂದನಮ್ಮ?
ಹಾ.
ಏ, ತಗೊಳಮ್ಮ, ಏನ್ ತಗೊಂತೀಯ?
ಸರ್, ನೀವು ಸಂವಿಧಾನ ಓದಿದೀರಾ?
ಅಲ್ಲಮ್ಮ, ಯಾರಿಗೆ ಏನ್ ಪ್ರಶ್ನೆ ಕೇಳ್ಬೇಕು ಅನ್ನೋ ಜ್ಞಾನ ಇಲ್ಲಲ್ಲಮ್ಮ ನಿನಗೆ. ಅಲ್ಲಮ್ಮ, ಈ ಸಿದ್ದಪ್ಪಾಜಿ ಸಂವಿಧಾನ ಅಂತ ಕೇಳಿದಲ್ಲ, ಇದು 30 ವರ್ಷದ ಹಳೆಯ ಸುದ್ದಿ ಕಣಮ್ಮ. ನಾನು ಮೊದಲ ಬಾರಿಗೆ MLA ಆದಾಗ ನಮ್ಮ ಪಕ್ಷದ ಅಧ್ಯಕ್ಷರು ಹೇಳಿದ್ರು, ನೋಡಪ್ಪ ಸಂವಿಧಾನವನ್ನು ಓದ್ಕೋ, ಆಡಳಿತ ಮಾಡ್ಲಿಕ್ಕೆ ಚೆನ್ನಾಗಾಗುತ್ತೆ. ಈ IAS, IPS, KAS ಅಧಿಕಾರಿಗಳನ್ನ ಮಟ್ಟವಾಗಿಡ್ಲಿಕ್ಕೆ ಚೆನ್ನಾಗಾಗುತ್ತೆ, ಓದ್ಕೋ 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 ಅಂತ ಹೇಳಿದ್ರು. ನಾನು ಆವಾಗಲೇನೆ ಸಂವಿಧಾನವನ್ನ ಓದಿದೆ. ಒಂದು ಪುಟನ ಒಂದೂವರೆ ಪುಟನ ಓದಿದೆ ಅನ್ಸುತ್ತೆ ಕಣಮ್ಮ. ಓದ್ತಾ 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 ನಿದ್ದೆ ಬಂದ್ಬಿಡ್ತು ಕಣಮ್ಮ, ಮಲಗಿಬಿಟ್ಟೆ. ಈಗ ನಮ್ಮ ಸದನದಲ್ಲಿ ಎಲ್ಲ ಮಾಡ್ತಾರಲ್ಲ MLAಗಳು, ಹಂಗೆ ನಾನು ಮಲಗಿಬಿಟ್ಟೆ ಕಣಮ್ಮ. ಅಲ್ಲಮ್ಮ, ನಾನು ಹೆಚ್ಚಿಗೆ ಓದಿಲ್ಲ, ವಿದ್ಯಾವಂತ, ನನಗೆಲ್ಲ ಯಾಕಮ್ಮ ಈ ಸಂವಿಧಾನ ಸಂವಿಧಾನ? ಹಾ, ಅಂದಂಗೆ ಏನಮ್ಮ ನಿನ್ನ ಹೆಸರು?
ಶ್ವೇತಾ ಪೊನ್ನಗಶಾಯನ ಸರ್.
<laughs> ನೋಡಿ ಶ್ವೇತ ಪನ್ನಗ ಸೇನಾರವರೇ, ಈ ನಮ್ಮ ಜನನ ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂತ ಹೇಳಿದ್ರೆ ಸಂವಿಧಾನಕ್ಕಿಂತ ದೊಡ್ಡ ತಲೆನೇ ಬೇಕಣ್ರಿ.
ತಲಿ ಹಂಗಂದ್ರೆ ಏನ್ ಸರ್?
ನೋಡಮ್ಮ, ಅವು ನಿಮಗೆಲ್ಲ ಅರ್ಥ ಆಗೋದಿಲ್ಲ, ಇದು ನಮ್ಮ ಪಾರ್ಟಿ ಸೀಕ್ರೆಟ್. ಲೇ ಮಲೇಷ್ಯಾ, ಅಲ್ಲಿ ಒಳಗೊಂದು ಕವರ್ ಐತಿ, ತಗೊಂಬಾರ ಬೇಗ.
ಸರ. ಹ್ಞೂ ಸರ್. ಸರ.
ಬಾಯ್ತು. ಹಾ ಹಾ, ತಗೊಳಮ್ಮ, ಇದು ಇಟ್ಕೋ.
ಸರ್ ಬೇಡ ಸರ್, ಬೇಡ ಬೇಡ ಬೇಡ.
ಅಯ್ಯೋ ಅಯ್ಯೋ, ಯಾಕಮ್ಮ ಬೇಡ ಬೇಡ ಅಂತೀಯ? ಅಲ್ಲಮ್ಮ, ನಮ್ಮ ದೇಶದ ಮಾಧ್ಯಮದವರು ಏನೇ ಕೊಟ್ರು ತಾ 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 ಅಂತಾರೆ. ಅಂಥದ್ರಲ್ಲಿ ನೀನು ಬೇಡ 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 ಅಂದ್ರೆ ಹೆಂಗಮ್ಮ? ಯಾಕಮ್ಮ ಸಂಕೋಚ ಪಟ್ಕೊಂತೀಯ? ಇದೆಲ್ಲ ಮಾಮೂಲು, ಬೇಡ ಅನ್ಬಾರ್ದು ಕಣಮ್ಮ. ಇಟ್ಕೋ ಅಮ್ಮ, ಇಟ್ಕೋ.
ಕೇಳಿ ನೋಡಮ್ಮ, ನಿಮ್ಮ ಟಿವಿಯಲ್ಲಿ ಇವತ್ತು ನಂದೇ ವಿಷಯ ಪ್ರಚಾರ ಆಗಬೇಕು. MLA Siddappaji ಇರ್ತಕ್ಕಂಥ ಸಂವಿಧಾನದ ಕಾಳಜಿ ನಮ್ಮ ರಾಜ್ಯದ ಯಾವ MLAಗೂ ಇಲ್ಲ. ಸಿದ್ದಪ್ಪಾಜಿ ಅಂದ್ರೆ ಸಂವಿಧಾನ, ಸಂವಿಧಾನ ಅಂದ್ರೆ ಸಿದ್ದಪ್ಪಾಜಿ ಅಂತ ರಾತ್ರಿ 12 ಗಂಟೆವರೆಗೂ ಸುದ್ದಿ ಪ್ರಸಾರ ಮಾಡ್ಬೇಕು. ಆಯ್ತನಮ್ಮ?
ಖಂಡಿತ ಸರ್.
ನಂಬರ್ಲೇನಮ್ಮ?
ಹೋಗ್ಬೇಕು.
ನಮಸ್ಕಾರ.
ನಮಸ್ಕಾರ.
MLA ಸಿದ್ದಪ್ಪರಿಗೆ, MLA ಸಿದ್ದಪ್ಪರಿಗೆ, MLA ಸಿದ್ದಪ್ಪರಿಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ MLA Siddappaji ಅವರಿಗೆ ಸಂವಿಧಾನದ ಬಗ್ಗೆ ಇರುವಂತ ಅರಿವು. ಬನ್ನಿ ವೀಕ್ಷಕರೇ, ಮತ್ತೆ ಸಂವಿಧಾನದ ಬಗ್ಗೆ ಯಾರಿಗೆ ಎಷ್ಟು ಗೊತ್ತಿದೆ ಕೇಳ್ಕೊಂಡ್ ಬರೋಣ.
ಯಾರೇ ನೀನು?